ಮೊದಲನೇದಾಗಿ ಅವನು ಮಾತಾಡೋಕೆ ಮುಂಚೆ ನಾನು ಮಾತಾಡ್ಬಿಡ್ತೀನಿ ಮೊನ್ನೆ ಶೂಟಿಂಗ್ ಮಾಡ್ತಿದ್ದೆ ನಮ್ಮ ಮೊನ್ನೆ ಮೊನ್ನೆ ನೆನ್ನೆ ನೆನ್ನೆ ಕರೆಕ್ಟು ರವಿ ಸಾರ್ದು ಶೂಟ್ ಮಾಡ್ತಿದ್ದೆ ಬಂದ ಕರೆಕ್ಟಾಗಿ ಬಂದ ಬಂದ ತಕ್ಷಣ ರವಿ ಸಾರ್ ಹೇಳಿದ್ರು ಏಯ್ ಏನ ನೀನು ಹತ್ತುವರೆಗೆ ಶೂಟಿಂಗ್ ಬರ್ತೀಯ ನೀನು ಏನ ನೀನು ಅಂದರು ಹಂಗೆ ಅಯ್ಯಯ್ಯೋ ಇಲ್ಲಣ್ಣ ಯಾರಣ್ಣ ಹೇಳಿದ್ದು ನಿಮಗೆ ನಾನು ಅವಾಗ ರವಿ ಸಾರ್ ಹೇಳಿದೆ ಇಲ್ಲಲ್ಲ ಸರ್ ಅವನು ಏಳು ಗಂಟೆ ಅಂದರೆ ಏಳು ಗಂಟೆ ಬರ್ತಾನೆ ಸೆವೆನ್ ಓ ಕ್ಲಾಕ್ ಇಸ್ ಮೈ ಬ್ರದರ್ ಅವನು ಹೀರೋ ಸೆಕೆಂಡ್ರಿ ನನಗೆ ಈಸ್ ಮೈ ಬ್ರದರ್ ನನ್ನ ತಮ್ಮ ಎಲ್ಲದಕ್ಕಿಂತ ಸೆವೆನ್ ಅಂದರೆ ಸೆವೆನ್ ಓ ಕ್ಲಾಕ್ ಇರ್ತಾನೆ ಅಪ್ಪಿ ತಪ್ಪಿ ಬೈ ಮಿಸ್ಟೇಕ್ ಒಂದು ಹತ್ತು ನಿಮಿಷ ಲೇಟ್ ಆದರೆ ನನಗೆ ಮೆಸೇಜ್ ಮಾಡ್ತಾನೆ ಅಣ್ಣ ಒಂಚೂರು ಟ್ರಾಫಿಕ್ ಆಗೋಯಿತು ಹತ್ತೈತ್ತು ನಿಮಿಷ ಬಟ್ ಹತ್ತು ನಿಮಿಷ ಕರೆಕ್ಟಾಗಿ ಬಂದು ನನಗೆ ಇದು ತೋರಿಸ್ತಾನೆ ನಾನು ಫೋನ್ನ ಅಣ್ಣ ನೋಡೋಣ ಏಳು ಹತ್ತು ನೋಡೋಣ ಇನ್ನೂ ಒಂದು ನಿಮಿಷ ಬ್ಯಾಲೆನ್ಸ್ ಇದೆ ನಿಂದು ಅಂತ ಅಂದರೆ ಅಷ್ಟು ಪ್ರಾಮ್ಟಾಗಿ ಏನು ಕೇಳ್ತೀನಿ ಇದ್ರೆ ಎಲ್ಲ ಇಡೀ ಯೂನಿಟ್ಟಿದ್ರು ನಂಗೆ ಅಂದರು ಸೊ ಯಾವಾಗಲೂ ಅಷ್ಟೇ ಪ್ರಾಮ್ಟಾಗೆ ತುಂಬ డెట్ డెడికేట్ అందరూ అని బే మాట్లాడంగల్ ఇొంద మాట్లాడుతీ డెడికేషన్ అని బే బట్ ఈస్ అ ప్రాంప్ట్ అండ్ దెన్ నూ ధృవ నోడ్తాయి జస్ట్ లైక్ నన్న అప్పు శివణ్ణ ధృవల్ నోడ్తా నన్ను అబ్బా ధృవల్ నోడ్తాను నిజవ్లూ అస్టూ ఇన్ సెన్స్ అసూ అద్భుతంగా ఇయ నమ అర్జున్ హు నేను ఓపెనింగ్ ఒక సీన్ తగ్దినందు ఓపెనింగ్ ఒక సీన్ ఇడి సినిమా ಹೆಂಗ್ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ನಮಗೆ ಆ ಓಪನಿಂಗ್ ಸೀನ್ ನೋಡಿದ್ರೆ ಅಯ್ಯೋ ಇವ್ನು ಇವ್ನ ಥರ ಆಗಬೇಕಲ್ಲ ನಾನು ಅನ್ಸುತ್ತೆ ಆ ಥರ ಆ ಥರ ಆ್ಯಕ್ಟ್ ಮಾಡಿ ಅನು ಸೊ ಏನಕ್ಕೆ ಹೇಳಿದೆ ಅಂದರೆ ಅವ್ನು ಮಾತಾಡೋಕೆ ಮುಂಚೆ ನನ್ನ ಬಗ್ಗೆ ಏನಾರು ಬೈದಗಿದ್ಬಿಟ್ಟು ಅಂತ ಹೇಳಿದೆ ಹೇಳಂಗಪ್ಪ